Hi hello ನಮಸ್ತೆ, welcome back to my channel. So ಊರಲ್ಲಿ ಅಜ್ಜನಿಗೆ ಆಪ್ರೇಷನ್ ಆಗಿತ್ತು. ಸೊ ನಾವು ಆಪ್ರೇಷನ್ ಆದಾಗ ನೋಡೋಕೆ ಹೋಗೋಕ್ಕಾಗಿರಲಿಲ್ಲ, ಒಟ್ಟಿಗೆ ತೊಟ್ಲು ಶಾಸ್ತ್ರ ಇದ್ದಾಗ ಹೋಗೋಣ ಅಂತ ಹೇಳ್ಬಿಟ್ಟು. ಸೊ ಮರಿ ಮೊಮ್ಮಗಳು ಅಜ್ಜನ ಆರೈಕೆ ಮಾಡ್ತಾಯಿದ್ದಾರೆ ನೋಡಿ. ಲವ್ ಜಾಸ್ತಿ ಮರಿ ಮೊಮ್ಮಗಳಿಗೆ ಅಜ್ಜನ ಕಂಡ್ರೆ.
ಆಯ್ತಾ? ಹ್ಮ್ ಕಡಿತೀನಿ ತಗೋ.
ಹ್ಞೂ ಕಡಿ ಅಂತ
ಕರಿತಿ ಬರ್ತಾನ ತಗೋ, ತಿಂದಿನಿ ಈಗ.
ಕರೀತೆ.
ಕಾಣ್ತದೆ
ಹಾಂ, ಬಾಣ್ತಿ ಬಿಸಿನೀರು, ಬಾಣ್ತಿ ಬಿಸಿನೀರು ಸ್ನಾನ. ನಾನು ನಂಗೆ ಗೊತ್ತಾಗ್ತಾ ಇಲ್ಲ, ನಾನು ಸೀಗೆ ಹುಡುಗಿಗೆ ಅನ್ಕೊಂಬಿಟ್ಟೇನಿ. ನೋಡಿ ಬಾಣಂತಿಗೆ ಬಿಸಿನೀರು ಸ್ನಾನ. ಇವಾಗ ಇಲ್ಲಿ ಇದು ಹಾಕ್ತೀರಲ್ವಾ?
ಬಳಿ.
ನೆನ್ನೆ ಕರು ಹಾಕಿರೋದಲ್ಲಮ್ಮ ಇದು. ನೋಡಿ ನಮ್ಮ ಮನೆಗೆ ಹೊಸ ಮೆಂಬರ್ ಬಂದಿದ್ದಾರೆ ಇನ್ನೊಬ್ರು. ಇವರು ಮದರ್ ಇಂಡಿಯಾ, ಅಲ್ಲಿ ಸಣ್ಣ ಇದ್ದಾರೆ. ಡಾಟರ್ ಆಗಬೇಕಾಗಿತ್ತು, ಸಣ್ಣ ಆಗಿದ್ದಾರೆ. ಏನೂ ತೊಂದರೆ ಇಲ್ಲ, ಯಾವುದಾದ್ರೂ ಒಂದೇ. ಇನ್ನೊಂದು ಯಾವ್ದಮ್ಮ ಪ್ರೆಗ್ನೆಂಟು? ಅದೇ ಬ್ರೌನ್ ಕಲರು. ಇವೆರಡು ಪ್ರೆಗ್ನೆಂಟ್. ಹಾಯ್, ಮುಟ್ಬೇಕು ಈಗ, ಮುಟ್ಟಷ್ಟು ಧೈರ್ಯ ಇಲ್ಲ, ಎದ್ರುಕೊಂತಾವ್ ಚಳಿಗೆ ಮಲ್ಕೊಂಡಿದ್ದಾವೆ, ಅದಕ್ಕೆ ಸುಮ್ಮನಾಗಿದ್ದೀವಿ. ಸಗಣಿ ಎಲ್ಲ ಈಗ ಇನ್ನೊಂದ್ಸರಿ ಬಳಿಬೇಕು. ಭೀಮಾ, ಏ ಭೀಮಾ, ಯಾಕೆ ಮಾತಾಡ್ಸಿಲ್ಲ ನೀನು? ಹಾಂ, ಮಣ್ಣೆಲ್ಲ ಯಾಕಂಗೆ ಕರೆದಿದ್ಯಾ? ಯಾಕೆ ಮಣ್ಣೆಲ್ಲ ಹಂಗೆ ಕರೆದಿದ್ಯಾ? ಬ್ಯಾಡ್ ಬಾಯ್ ನೀನು, ಬ್ಯಾಡ್ ಬಾಯ್, ಬ್ಯಾಡ್ ಬಾಯ್ ಆಗಿದೆಯಾ? ತಿರ್ಗು ನನ್ನ ಕಡೆ. ಯಾಕೆ ಮಾತಾಡ್ಸಿಲ್ಲ? ಹ್ಞೂ, ಯಾಕೆ ಮಾತಾಡ್ಸಿಲ್ಲ ನೀನನ್ನ? ಕತ್ತೆತ್ತು ಮೇಲೆ, ಕತ್ತೆತ್ತು, ಕತ್ತೆತ್ತು. ಬ್ಯಾಡ್ ಬಾಯ್ ಆಗಿದೆಯಾ? ಹಾಂ, ಚಾನಲ್ ಮಾತಾಡ್ಸ್ತಾ ನೀನು ನಮ್ಮನ್ನು ಮಾತಾಡ್ಸ್ತಾ ಬಂದಾಗಿಂದ. ಹಾಂ, ನಾನು ನೀನು ಹುಡ್ಕೊಂಡ್ ಬರ್ಬೇಕು, ಎಲ್ಲಿದ್ಯಾ ನೀನು ಅಂತ. ಆಮೇಲೆ ಕಟ್ಬಿಡ್ತೀನಿ, ಸುಮ್ಮನಿರು, ಮಳೆ ಬರ್ತಾ ಇದೆ, ನೀನು ಸುಮ್ಮನೆ ಓಡಾಡ್ತೀಯ ಅಲ್ಲಿ ಇಲ್ಲಿ. ಎಸ್, ನಮ್ಮ ಮಾಮಂದು ಹೊಸ ಟ್ರ್ಯಾಕ್ಟರ್ ಇದು. ಇಲ್ಲೇ ಎದ್ರುಕೊಂತಾವಳೆ ಭೀಮಾ ಹಂಗೆ ಮಾಡಿದ್ರೆ. ಒಂದು ರೌಂಡ್ ಬಟ್ಟೆ ಹೋಗ್ದಾಯ್ತು, ಪಾತ್ರೆ ತೊಳೆದಾಯ್ತು. ಸೊ ನಾವು ನೆಕ್ಸ್ಟ್ ಸ್ನಾನ ಮಾಡಿ ದೇವ್ರಿಗೆ ನಮಸ್ಕಾರ ಹಾಕಿ ಟಿಫನ್ ಮಾಡಬೇಕು. ಇದೇನ್ರಿ?
ಇದು ಬಾಣ್ತಿಗೆ ಸಂಬಂಧಪಟ್ಟಂಗೆ ಸಿರಿಧಾನ್ಯಗಳನ್ನು ಕುದಿಸಿ ಅದಕ್ಕೆ ಪೌಷ್ಟಿಕ ಆಹಾರ ಬರಲಿ ಅಂತ.
ಹ್ಞೂ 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 ಹೌದಾ? ಬಾಣಂತಿಗೆ
ಇದನ್ನ ಇದನ್ನ ಹಿಡಿ, ಇದನ್ನ ಹಿಡಿ.
ನಿಜ ಗೊತ್ತಿರ್ಲಿಲ್ಲಪ್ಪ ನಂಗಿದೆಲ್ಲ.
ಸೇಮ್ ಎಲ್ಲ ಹಂಗೆ ರೀ.
ಬಾಣಂತಿ ಫ್ರೆಶ್ ಆದ್ರು ತಿಂಡಿ ತಿಂತಾ ಇದಾರೆ ಈಗ.
ದನಕ್ಕೆ ಅಲ್ಲಿ ಮನುಷ್ಯರ
ಪಾಪು ಮಾರಿ ನೋಡ್ರಿ, ಪಾಪು ಮಾರಿ, ಪಾಪು ಮಾರಿ, ಗುಂಡು ಮಾರಿ, ಗುಂಡು ಮಾರಿ,
ಗುಂಡವ್ವ.
ಗುಂಡಪ್ಪ, ಗುಂಡಪ್ಪ, ಗುಂಡಪ್ಪ.
ಗೌಡ ಇದು ಪ್ರೀತಮ್ ಗೌಡ,
ಪ್ರೀತಮ್ ಗೌಡನ ಯಾಕ?
ಪ್ರಮೋದ್ ಗೌಡ.
ಹಾ, ಪ್ರೀತಮ್ ಗೌಡನ ಅಮ್ಮಕ್ಕ ತಿನ್ನುತ್ತೆ ನೋಡು ಬಾ ಇಲ್ಲಿ ಗುಂಡಪ್ಪ. ಈಗ ಇವರಿಬ್ರು ಯಾವಾಗ ಇಳಿಸ್ತಾರಾ ಮಕ್ಳನ್ನ?
ಮುಂದಿನ ಮುಂದಿನ ತಿಂಗಳ, ಮುಂದಿನ ತಿಂಗಳಲ್ಲ.
ಮುಂದಿನ ತಿಂಗಳ. ಹ್ಞೂ, ಇನ್ನೊಂದು ಎರಡು ತಿಂಗಳ.
ಹ್ಞೂ ತಡಿ ತಡಿ.
ಅದಕ್ಕೆ ಎಲ್ಲಿ ಅಂತಾನೂ ಸಿಗಲ್ಲ ಅಲ್ವಾ, ರೂಢಿ ಇಲ್ಲಲ್ಲ.
ಹ್ಞೂ ಹೊರ ಕಟ್ಬಿಡು ಸಾಕು ಇವತ್ತು.
ಅಜ್ಜ ಹೊಯ್ ಮಳಿ ಒಳಗೈತಿ, ನಾ ಒಂದು ರೌಂಡ್ ಹೋಗಿ ಬರ್ತನಪ್ಪ, ದನ ಮೇಯ್ಸ್ಕೊಂಡ್ ಬರ್ತೀನಿ ಅಂತಿದ್ದ. ಈಗ ಆಪ್ರೇಷನ್ ಮಾಡಿಸ್ಕೊಂಡು ಎಲ್ಲ ನಮ್ಮ ದನಗಳು ಹಸುಗಳು ಮಿಸ್ ಮಾಡ್ಕೊತಾ ಇದ್ದೆ. Outside walking. ನಮ್ಮ ಅಜ್ಜ ಯಾವಾಗಲೂ ಹೇಳೋದು, ಏ ಮುಕ್ಕೋಟಿ ದೇವತೆಗಳನ್ನ ಕಾಯ್ತೇನ್ವ ನಾನು, ಅವ್ರು ನನ್ನ ತಲೆ ಕಾಯ್ತಾರೆ, ನಾ ಅಷ್ಟು ಸಾಕ್ತೇನೆ, ನಾ ಅಷ್ಟು ಪ್ರೀತಿಯಿಂದ ನೋಡ್ಕೊತಾನಿ ಅಂತ.
ಭಾರಿ ಕಾಯ್ತಾನ.
ಹಾಂ, ಅದು ಗಟ್ಟಿ. ಮತ್ತು ಎಪ್ಪತ್ತ ಏ ಆಯ್ ಬಡಪ್ಪ ನನಗೆ ಎಪ್ಪತ್ತಾರು ವರ್ಷದಲ್ಲಿ ಈ ಥರ ಆಪ್ರೇಷನ್ ಮಾಡ್ಕೊಂಡು ಇಷ್ಟು ಗಟ್ಟಿಯಾಗಿದ್ದಾರೆ. ಸೊ ನಮಗೆ ಆಶ್ಚರ್ಯ ಆಗುತ್ತೆ, ಯಾಕಂದರೆ ನನಗೆ ಸಿ ಸೆಕ್ಷನ್ ಆದಾಗ ನಾನೇ ತುಂಬ ಪಡಬಾರ್ದು ಪಾಠ ಪಟ್ಬಿಟ್ಟಿದ್ದೀನಿ. ನಾವೆಲ್ಲ ತುಂಬ ವೀಕ್ ಇವಾಗಿನ ಫುಡ್ಡು, ಇವಾಗಿನ ಜನ್ರೇಷನ್ ಎಲ್ಲ, ಬಟ್ ಅವಾಗಿನ ಫುಡ್ಡು ಜನ್ರೇಷನ್ನು. ಸೊ ಖಂಡಿತವಾಗ್ಲೂ ಮುಕ್ಕೋಟಿ ದೇವತೆಗಳೇ ಅವ್ರನ್ನ ಕಾಯ್ದಿದ್ದಾರೆ. ಯಾಕೆಂದರೆ ಇನ್ನೊಂದು ಸ್ವಲ್ಪ ಅದು ಜಾಸ್ತಿ ಬೆಳವಣಿಗೆ ಆಗಿದ್ರು ಅದು ಇನ್ನೊಂದು ಏನಕ್ಕೋ ತಿರ್ಕೊತಾ ಇತ್ತು, ಕ್ಯಾನ್ಸರ್ ಲಾಸ್ಟ್ ಸ್ಟೇಜ್ ಇರ್ತಾ ಇತ್ತು ಅಂತ ಹೇಳಿದರು ಡಾಕ್ಟ್ರು. ಸೊ ಈ ಮುಕ್ಕೋಟಿ ದೇವತೆಗಳನ್ನೇ ನಮ್ಮ ಅಜ್ಜನ ಕಾಪಾಡಿದ್ದಾರೆ. ಎಷ್ಟು ಅವ್ರಿಗೆ ಕೈ ಮುಗ್ದು ಅವ್ರನ್ನ ಪಾಲನೆ ಪೋಷಣೆ ಮಾಡಿದ್ರು ಸಾಲದು.